ಈ ಉದ್ಘಾಟನೆಯನ್ನು ಶುಭ ಆಗಲಿ ಅಂತ ಹಾರೈಸೋಣ.
ಹಾಂ ಸಿಜಮ್, ನಿಮ್ಮ ತಲೆ ಸಮೇತ ಬರುತ್ತೆ.
ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೋಲಾರ ಮತ್ತು ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಅಧಿಕಾರಕ್ಕೆ ಬಂದ ಮೇಲೆ ಹಲವಾರು ಯೋಜನೆಗಳನ್ನು ಕೊಡುವುದರ ಜೊತೆಗೆ, ಏನು ಐದು ಪಂಚ ಗ್ಯಾರಂಟಿಗಳನ್ನು ಕೊಡುವುದರ ಜೊತೆಗೆ, ಇಡೀ ರಾಜ್ಯದ ಜನತೆಯನ್ನು ಪ್ರೀತಿಯಿಂದ, ವಿಶ್ವಾಸದಿಂದ ಕಾಣುವುದರ ಜೊತೆಗೆ ಇವತ್ತು ಕಾರ್ಯಕ್ರಮವನ್ನು ಕೂಡ ಇವತ್ತು 2 ವರ್ಷ 4 3 ತಿಂಗಳವರೆಗೆ ಇವತ್ತು ಕೊಂಡೊಯ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರವರ ನೇತೃತ್ವದಲ್ಲಿ ಇವತ್ತು ಒಳ್ಳೆ ಅಭಿವೃದ್ಧಿಯನ್ನು ಕಾಣ್ತದೆ. ಇವತ್ತು ಅದೇ ರೀತಿಯಾಗಿ ನಾವು ನಮ್ಮನ್ನು ಇವತ್ತು ಖಾದಿ ಬೋರ್ಡಿನ ಒಂದು ಅಧ್ಯಕ್ಷರನ್ನಾಗಿ ಇವತ್ತು 15 14 ತಿಂಗಳಲ್ಲಿ ಇವತ್ತು ನಾವು ಹಲವಾರು ಕಡೆ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಈ ನಿಗಮದಿಂದ ಸೊಸೈಟಿಗಳಿಗೆ ಅನುಕೂಲ ಮಾಡುವಂಥ ಕೆಲಸ ನಮ್ಮ ನಿಗಮ ಮಾಡಿದೆ. ಇವತ್ತು ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಸ್ಥಾಪನೆಯಾಗಿ ಸುಮಾರು 70ಕ್ಕೂ ಹೆಚ್ಚು ವರ್ಷಗಳಾಗಿದ್ದು ಕೂಡ ಖಾದಿ ಮತ್ತು ಗ್ರಾಮೋದ್ಯೋಗ ಚಟುವಟಿಕೆಗಳನ್ನು ಉತ್ತೇಜಿಸಿ ಪ್ರೋತ್ಸಾಹಿಸುವುದು ಮಂಡಳಿಯ ಧ್ಯೇಯವಾಗಿದೆ. ಕರ್ನಾಟಕದಲ್ಲಿ 170ಕ್ಕೂ ಹೆಚ್ಚು ಖಾದಿ ಉತ್ಪನ್ನ ಸಂಸ್ಥೆಗಳಿದ್ದು, ಸುಮಾರು 14,000ಕ್ಕೂ ಹೆಚ್ಚು ಕಸುಬುದಾರರಿಗೆ ಉದ್ಯೋಗವನ್ನು ಕೊಡುವಂಥ ಕೆಲಸ ಇವತ್ತು ಈ ನಿಗಮದಿಂದ ಆಗ್ತಾ ಇದೆ. ಹಾಗಾಗಿ ಕಳೆದ 2 ವರ್ಷಗಳ ಅವಧಿಯಲ್ಲಿ ಸುಮಾರು ಈಗಾಗಲೇ ಐದು ಜಿಲ್ಲೆಗಳಲ್ಲಿ ನಾನು ಈ ಥರವಾಗಿರ್ತಕ್ಕಂಥ ಕಾರ್ಯಕ್ರಮಗಳ ವಸ್ತು ಮತ್ತು ಗ್ರಾಮೋದ್ಯೋಗ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳಗಳನ್ನು ಆಯೋಜಿಸುವುದರ ಜೊತೆಗೆ ಇವತ್ತು 2 ಕೋಟಿ ಅನುದಾನವನ್ನು ವೆಚ್ಚ ಮಾಡಲಾಗಿದ್ದು, ಒಟ್ಟು 11 ಕೋಟಿಗೂ ಹೆಚ್ಚು ವಹಿವಾಟು ಆಗಿದ್ದ 290ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳಿಗೆ ಈ ಒಂದು ಖಾದಿ ಗ್ರಾಮೋದ್ಯೋಗ ಘಟಕಗಳಿಗೆ ಸದರಿ ಮೇಳದಿಂದ ಅನುಕೂಲವಾಗಿರುವುದು ತೃಪ್ತಿ ತಂದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ, ಎಲ್ಲ ಕಡೆ ನಾವು ಐದು ಖಾದಿ ಗ್ರಾಮಗಳನ್ನು ಇಂಥ ಒಂದು ಮೇಳವನ್ನು ಮಾಡಿದಾಗ ಆ ಮೇಳದ ಅಂಗಡಿಗಳನ್ನು ಹಾಕಿಕೊಂಡಿರ್ತಕ್ಕಂಥ ಸೊಸೈಟಿಯವರು ಪ್ರತಿಯೊಬ್ಬರು ಕೂಡ ಇವತ್ತು ಈ ಸೊಸೈಟಿಯಿಂದ ಎಷ್ಟು ನಮಗೆ ಅನುಕೂಲ ಆಗಿದೆ, ಗ್ರಾಹಕರಿಗೆ ಅನುಕೂಲ ಆಗಿದೆ ಅನ್ನುವಂಥ ಮಾತನ್ನ ಐದು ಸೊಸೈಟಿಗಳಿಂದ ಈಗಾಗಲೇ ನಮಗೆ ಮಾಹಿತಿಯನ್ನು ತರಿಸ್ಕೊಂಡಿದ್ದೇವೆ. ಮತ್ತೆ ಈ ಸಾರಿ ಕೂಡ ಇವತ್ತು ಇಂದಿನಿಂದ ಏನು ಚಟುವಟಿಕೆ ಇತ್ತು, ರಾಜ್ಯ ಮಟ್ಟದಲ್ಲಿ ಮಾತ್ರ ಈ ಕಾರ್ಯಕ್ರಮವನ್ನು ಮಾಡಿ.
ಗಾಂಧೀಜಿಯವರ ಕನಸು, ಅವರು ಖಾದಿ ಬಟ್ಟೆಗಳು ಹಾಕ್ತಾ ಇದ್ದಂತ ಅಂತ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಇದೊಂದು ನಾವು ಒಂದು ಚಿಕ್ಕ ಕಾರ್ಯಕ್ರಮ ಅನ್ಕೋಬಹುದು.
ಈ ಚಿಕ್ಕ ಕಾರ್ಯಕ್ರಮಕ್ಕಾದ್ರೂ ಮಂತ್ರಿಗಳು, ಬೋರ್ಡಿನ ಅಧ್ಯಕ್ಷರು ಆಗಮಿಸಿದ್ದಾರೆ ಅಂದ್ರೆ ಒಂದು ಖುಷಿಯಾದಂತ ಒಂದು ವಿಚಾರ. ಯಾಕಂದ್ರೆ ಇದ್ರ ಬಗ್ಗೆ ಆಸಕ್ತಿ ಎಷ್ಟಿದೆ ಅವ್ರಿಗೆ. ಈ ಒಂದು ಕಾರ್ಯಕ್ರಮ ಬೇಕಂದ್ರೆ ನಾವೇ ಮಾಡ್ಕೊಳ್ತಾ ಇದ್ವಿ. ಈಗ MLA, MLCs, ನಗರಸಭೆ ಅಧ್ಯಕ್ಷರು ಇಲ್ಲಿರುವಂತವ್ರು ನಾವೇ ಮಾಡ್ಕೋಬಹುದು ಕಾರ್ಯಕ್ರಮವನ್ನ. ಆದ್ರೆ ಮಂತ್ರಿಗಳು ಬಂದಿದ್ದಾರೆ ಅಂದ್ರೆ ಮೊದಲನೇದಾಗಿ ಮಂತ್ರಿಗಳು ಶರಣಬಸಪ್ಪ ದರ್ಶನಾಪುರ ಅಂತ ಹಿರಿಯರು ಗೊತ್ತಾಗುತ್ತೆ. ಅದೇ ರೀತಿ ನನ್ನ ಸ್ನೇಹಿತರಾದಂಥ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಸದಸ್ಯರು ಹಾಗೆ ಅನ್ನೋದು ಹೆಂಗೆ ಅಂದ್ರೆ ಒಂದ್ ಲೆಕ್ಕದಲ್ಲಿ ಹೇಳ್ತೀನಿ. ಇವಾಗ ಹೊಸದಾಗಿ ಒಂದು ಟ್ರೆಂಡ್ ಬಂದ್ಬಿಟ್ಟಿದೆ ಸರ್. ಯಾರಿಗೆ ತಲೆನಲ್ಲಿ ಕೂದಲು ಉದುರೋಗ್ಬಿಡ್ತಾವೋ ಅವರು ಈ ದುಬೈ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಕೂದಲನ್ನ ನಾಟಿ ಮಾಡ್ಕೊಂಡ್ ಬಂದ್ಬಿಡ್ತಾರೆ. ಅದೇ ನಮ್ಮ ಖಾದಿ ಬಟ್ಟೆಗಳನ್ನ ಹಾಕಿ ಅಂತ ಹೇಳಿದ್ರೆ ಸ್ವಲ್ಪ ಹಿಂದೆ ಹೋಗ್ತಾರೆ, ಯಾಕೋ ಗೊತ್ತಿಲ್ಲ ನಮ್ಗೆ. ಅದನ್ನು ಉಳಿಸ್ಕೊಳ್ರಿ, ಅದನ್ನು ಉಳಿಸ್ಕೊಂಡು ಖಾದಿ ಬಟ್ಟೆಗಳನ್ನ ಉಳಿಸ್ಕೊಂಡು ಹಾಕೊಳ್ರಿ. ಇವತ್ತು ನಾವ್ ಹಿಂಗ್ ಹೇಳ್ತೀವಿ, ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವ್ರ ಮಿಸಸ್ ಅವ್ರು ಯಾವ ರೀತಿಲಿ ಬೇಕಂದ್ರು, ಎಂತ ಬಟ್ಟೆ ಬೇಕಂದ್ರು ಹಾಕ್ಬೋದು ಅವರು. ಅವ್ರು ನೋಡ್ತೀರಲ್ಲ ಸೀರೆ ಕಟ್ಟೋದು ಹೆಂಗ್ ಕಟ್ತಾರೆ ಅಂತ, 1500, 2000 ರೂಪಾಯಿ ಖಾದಿ ಕಾಟನು ಇಂಥ ಸೀರೆ ಕಟ್ತಾರೆ ಅವರೆಲ್ಲ. ಯಾಕೆ ಅಂತ ಅವ್ರು ಬೇಕಂದ್ರೆ ಚಿನ್ನದಲ್ಲಿ ಸೀರೆನೇ ಮಾಡ್ಸ್ಕೊಂಡು ಕಟ್ಕೊಂಡು ಶಕ್ತಿ ಅವ್ರಿಗೆ, ಅದು ಲೆಕ್ಕನೇ ಇಲ್ಲ ಅವ್ರಿಗೆ. ಆದ್ರೂ ಅವರು ಖಾದಿ ಕಾಟನು ಇಂಥದನ್ನೇ ಯೂಸ್ ಮಾಡ್ತಾರೆ. 1500, 2000, 5000, 6000 ರೂಪಾಯಿ ಸೀರೆಯನ್ನ ಅವ್ರು ಹಾಕಿ ಬಿಡ್ತಾರೆ. ಆದ್ರಿಂದ ಖಾದಿ ಹೆಂಗೆ ಅಂದ್ರೆ ಇದನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಎಲ್ಲ ಖಾದಿ ಮಾಡುವಂತ ಉದ್ಯಮಿಗಳಿಗೆ ನಾವೆಲ್ಲರೂ ಪ್ರೋತ್ಸಾಹಿಸ್ಬೇಕು, ಅವ್ರಿಗೆ ಧೈರ್ಯ ತುಂಬಬೇಕು. ಪ್ಲಸ್ ಸರ್ಕಾರದಿಂದ ಸಿಗುವಂತ ಸವಲತ್ತನ್ನ ಅವರು ಮ್ಯಾನುಫ್ಯಾಕ್ಚರ್ ಯೂನಿಟ್ ಅಥವಾ ಅವರ ಸೇಲ್ಸ್ ಯೂನಿಟ್ಗೆ ಖುದ್ದಾಗಿ ನಮ್ಮ ಅಧಿಕಾರಿಗಳು ಹೋಗಿ ಅವ್ರಿಗೆ ಪ್ರೋತ್ಸಾಹ ಕೊಟ್ರೆ ಇದನ್ನ ಇನ್ನ ಬೆಳೆಸ್ಕೊಂಡು ಹೋಗುವಂಥದಕ್ಕೆ ಒಳ್ಳೆ ಅವಕಾಶಗಳಿರ್ತವೆ. ಅದರಿಂದ ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಾ, ಸಂತೋಷ ಆಗಿದೆ. ಎಲ್ಲ ಟೌನಲ್ಲಿ ಎಲ್ಲ ಜಾಗಕ್ಕೂ ಇದು ಪ್ರಚಾರ ಆಗ್ಬೇಕು, ಎಲ್ಲ ಜಾಗಕ್ಕೂ ಪ್ರಚಾರ ಆಗ್ಬೇಕು. ನನಗೇನಾದ್ರೂ ಒಂದು ವಾರ 15 ದಿವಸ ಮುಂಚೆನೇ ಇದು ಗೊತ್ತಾಗಿದ್ದಿದ್ರೆ ನಾನೇ ಪಾಂಪ್ಲೆಟ್ಸ್ ಮಾಡಿಸಿ ಟೌನ್ನಲ್ಲಿ ಮನೆ ಮನೆಗೂ ಹಳ್ಳಿಗಳಲ್ಲಿಗೂ ಕೊಟ್ಟು ಈ ಥರ ಹಾಕ್ತಾ ಇದೆ ಬನ್ನಿ ಅಂತ ಹೇಳ್ತಾ ಇದ್ದೆ ನಾನೇ. ಹೇಳಿ ಈ ಥರ ಬನ್ನಿ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ವಿ ಒಂದು ಪೇಜ್. ನಮ್ಮ ಪತ್ರಕರ್ತರೆಲ್ಲ ತುಂಬಾ ಒಳ್ಳೆಯವರು ಸರ್, ಇಲ್ಲ ಯಾಕಂದ್ರೆ ಅಡ್ವರ್ಟೈಸ್ಮೆಂಟ್ ಫ್ರೀಯಾಗಿ ಹಾಕ್ತಾ ಇರ್ತಾರೆ, ಏನ್ ಬೇಕು ಸ್ವಲ್ಪ ಜೋರಾಗಿ ಬರೀರಿ ಇನ್ನೊಂದು ಬರೀತಾರೆ ಅವ್ರು. ಇವತ್ತು ಬರೀರಿ ಅದನ್ನ, ಇನ್ನ ಇಷ್ಟು ದಿವಸ ಇರುತ್ತೆ ಅಂತ ಸ್ವಲ್ಪ ಜೋರಾಗಿ ನಮ್ಮ ಪತ್ರಕರ್ತರು ಬರೆದ್ರೆ ಎಲ್ಲ ಜನ ಬಂದು ಪರ್ಚೇಸ್ ಮಾಡ್ಲಿ, ಜನಗಳಿಗೆ ಗೊತ್ತಾಗ್ಲಿ. ಆಮೇಲೆ ಈ ಖಾದಿ ಬಟ್ಟೆ ವಿಶೇಷ ಏನು ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದು. ಆರೋಗ್ಯಕ್ಕೆ ಒಳ್ಳೇದು ಅಂದ್ರೆ ಬಿಸಿಲು ಬಂದಾಗ ನಮಗೆ ಸ್ವಲ್ಪ ತಣ್ಣಗೆ ಕೊಡುತ್ತೆ. ಅದೇ ತುಂಬಾ ತಣ್ಣಗಿದ್ದಾಗ ನಮ್ಮ ಬಾಡಿಗೆ ಹೀಟನ್ನು ಕೊಡುತ್ತೆ. ಆ ಥರ ಬ್ಯಾಲೆನ್ಸ್ ಮಾಡುವಂಥದ್ದೇ ಖಾದಿ. ಅದರಿಂದ ಎಲ್ಲರೂ ಖಾದಿ, ಅಮ್ಮ ಹೆಣ್ಮಕ್ಳು ಖಾದಿ ಸೀರೆಗಳು ಕಟ್ರಿ, ಗಂಡಸರು ಖಾದಿ ಶರ್ಟ್ಗಳು, ನಾವೆಲ್ಲ ಖಾದಿ ಹಾಕ್ತೀವಿ, ಖಾದಿ ಶರ್ಟ್ಗಳು ಹಾಕ್ರಿ, ಶಾಲೂಸ್ ಇದೆ, ಸೀರೆಗಳಿದ್ದಾವೆ, ಎಲ್ಲ ಇದ್ದಾವೆ. ನಾನು ಪರ್ಚೇಸ್ ಮಾಡ್ತೀನಿ. ನಮಗೆ ಒಂದು KDP meeting ಅದು ಮುಗಿಸ್ಕೊಂಡು ತಿರ್ಗಾ ಬಂದು ಪರ್ಚೇಸ್ ಮಾಡ್ತೀವಿ ನಾವು ಇಲ್ಲಿ. ಅದರಿಂದ ಇವತ್ತು ನನ್ನ ಮಂತ್ರಿಗಳಿಗೆ, ನಮ್ಮ MLC ಅವರಿಗೆ, ನಮ್ಮ ಮಸ್ಕಿ ಶಾಸಕರು, ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಪತ್ರಕರ್ತರು
ಹಾಗೂ ಮಾರಾಟ ಮೇಳದ ಉದ್ಘಾಟನೆ ಸಮಾರಂಭದ ಅಂಗವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಶಾಸಕ ಮಿತ್ರರಾಗಿರ್ತಕ್ಕಂಥ ಬಸನಗೌಡ ತುರಿಯಾಳ್ ಅವರೇ, ಈ ಉತ್ಪಾದನೆಗೆ ಒಂದು ಪ್ರಮುಖ ಇತಿಹಾಸವಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಸ್ವದೇಶಿ ಚಳವಳಿಯ ಪ್ರತೀಕವಾಗಿ ಖಾದಿ ಪ್ರತಿನಿಧಿಸಿದ ಎಂದರೆ ತಪ್ಪಿಲ್ಲ. ಖಾದಿ ಕೇವಲ ಬಟ್ಟೆ ಮಾತ್ರವಲ್ಲ, ಅದು ನಮ್ಮ ಸ್ವಾಭಿಮಾನದ, ಸ್ವಾವಲಂಬನೆಯ ಮತ್ತು ಪರಿಸರ ಜೀವನ ಶೈಲಿ ಪ್ರತೀಕವೂ ಹೌದು. ಖಾದಿ ಉತ್ಪಾದನೆಯನ್ನು ಉತ್ತೇಜಿಸಲು ಮತ್ತು ಪುನರ್ಜೀವಿಗೊಳಿಸುವ ದೃಷ್ಟಿಯಿಂದ ಕರ್ನಾಟಕ ಸರ್ಕಾರವು 1957ರಲ್ಲಿ ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯನ್ನು ಸ್ಥಾಪಿಸಿರುತ್ತದೆ. ಖಾದಿ ಮಂಡಳಿಯು ಕಳೆದ 65 ವರ್ಷಗಳ ಮೇಲ್ಪಟ್ಟು ಖಾದಿ ಕ್ಷೇತ್ರವಾದ ಹತ್ತಿ, ರೇಷ್ಮೆ ಹಾಗೂ ಉಣ್ಣೆ ನೂಲಿನಿಂದ ಕೈ ಚರಕದ ಮೂಲಕ ನೂಲು ತೆಗೆದು ಪ್ರಸ್ತುತ ಕರ್ನಾಟಕದಲ್ಲಿ 175ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ಖಾದಿ ಉತ್ಪಾದನೆಯಲ್ಲಿ ತೊಡಗಿಕೊಂಡಿರುವುದು ಪುಷ್ಟೀಕರಿಸುತ್ತದೆ. ಖಾದಿ ಮತ್ತು ಗ್ರಾಮೋದ್ಯೋಗ ಕ್ಷೇತ್ರದಲ್ಲಿ ರಾಷ್ಟ್ರ ಮಟ್ಟದಲ್ಲಿ 1.7 ಲಕ್ಷ ಕೋಟಿಗೂ ಹೆಚ್ಚು ವಹಿವಾಟು ನಡೆಯುವುದರ ಜೊತೆಗೆ ಸುಮಾರು 1.94 ಕೋಟಿ ಉದ್ಯೋಗ ಅವಕಾಶವನ್ನು ಸೃಷ್ಟಿಸಿರುವುದು ಹೆಮ್ಮೆಯ ವಿಷಯ. ಸದರಿ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳದ ಭಾಗವಾಗಿ ಇಂದು ಕೋಲಾರ ಜಿಲ್ಲೆಯಲ್ಲಿ ಖಾದಿ ಸಿರಿ 2025 ಹೆಸರಿನಲ್ಲಿ ಖಾದಿ ಮತ್ತು ಪ್ರದರ್ಶನ ಮಾರಾಟ ಮಳಿಗೆಯನ್ನು ಇವತ್ತು ಉದ್ಘಾಟಿಸಲು ನಮಗೆಲ್ಲರಿಗೂ ಕೂಡ ಒಂದು ಸಂತೋಷದ ವಿಷಯ. ಮುಂದಿನ 3-4 ತಿಂಗಳ ಒಳಗಡೆ ರಾಜ್ಯದ ಇನ್ನೂ ವಿವಿಧ 6 ಜಿಲ್ಲೆಗಳಲ್ಲಿ ಖಾದಿ ಪ್ರದರ್ಶನ ಮತ್ತು ಮಾರಾಟ ಮಳಿಗೆಯನ್ನು ಮಾಡಲು ಯೋಜಿಸಲಾಗಿದೆ. ಇವತ್ತು ವಿಶೇಷವಾಗಿ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳು ಒಂದು ಹೆಚ್ಚಿನ ಒತ್ತನ್ನು ಇವತ್ತು ನಾವು ಖಾದಿ ಕೊಡಬೇಕಾಗಿದೆ. ಯಾಕಂದ್ರೆ ಇವತ್ತು ನಾವು ಈ ಒಂದು ಕಾಂಪಿಟೇಟಿವ್ ಯುಗದಲ್ಲಿ ನಾವೆಲ್ಲವೂ ಬಟ್ಟೆಗೆ ಮೀರಿ ನಾವು ಎಲ್ಲ ರೀತಿಯ ಕ್ವಾಲಿಟಿ ಇರ್ಬೋದು, ಎಲ್ಲ ರೀತಿಯ ಒಳ್ಳೆ ಥರದ ಇವತ್ತು ನಾವು ಮಾರುಕಟ್ಟೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಖಾದಿಗೆ ನಾವು ಮಾರುಕಟ್ಟೆ ವ್ಯವಸ್ಥೆ ಮಾಡಬೇಕಾಗಿದೆ. ಮಾಡಿದಾಗ ಮಾತ್ರ ಇನ್ನೂ ಅದಕ್ಕೆ ಹೆಚ್ಚು ಬೇಡಿಕೆ ಬರ್ತಕ್ಕಂಥ ರೀತಿಯಲ್ಲಿ ನಮ್ಮ ಖಾದಿ ಮಂಡಳಿ ಮತ್ತು ಸರ್ಕಾರ ಅದಕ್ಕೆ ಇನ್ನೂ ಹೆಚ್ಚು ರೀತಿಯಲ್ಲಿ ಉತ್ತೇಜನ ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ನಾವೆಲ್ಲ ಎಷ್ಟೇ ಮಾಡಿದ್ರು ಕೂಡ ಇವತ್ತು ಗ್ರಾಹಕರು ಬಹಳ ಮುಖ್ಯ.
ಖರೀದಿ ಮಾಡ್ತಕ್ಕಂಥವ್ರು ಹೆಚ್ಚು ಖಾದಿ ಕಡೆ ಒಲವು ಕೊಟ್ಟಾಗ ಮಾತ್ರ ಇವತ್ತು ನಿಮ್ಮ ಮುಖಾಂತರ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ನಾವು ಉದ್ಯೋಗ ಸೃಷ್ಟಿಸಲು ಸಾಧ್ಯ ಆಗ್ತದೆ ಮತ್ತು ಇವತ್ತು ಬಡ ಕುಟುಂಬಗಳಿಗೆ ನಾವು ಹೆಚ್ಚಿನ ರೀತಿಯ ಕೆಲಸ ಮಾಡಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಸೇರಿ ಈ ಒಂದು ಖಾದಿಯನ್ನ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಇದಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸ ನಾವು ನೀವು ಸೇರಿ ಮಾಡಿ ಹೇಳಿ. ಇವತ್ತು ಈ ಏನು ವಸ್ತು ಪ್ರದರ್ಶನ ಇದೆ, ಇವತ್ತು ನಾವೆಲ್ಲ ನೋಡ್ತೀವಿ ಮಳಿಗೆಗಳು, ಇವತ್ತೆಲ್ಲ ಒಳ್ಳೆ ರೀತಿಯ ಬಟ್ಟೆಗಳು, ಎಲ್ಲ ರೀತಿಯ ಆಕರ್ಷಕವಾದಂಥ ಇವತ್ತು ಬಟ್ಟೆಗಳು, ಉಡುಪುಗಳು. ಇವತ್ತು ನಾವು ಅದಕ್ಕೆ ಹೆಚ್ಚು ಅದಕ್ಕೆ ನಾವು ಒತ್ತು ಕೊಟ್ಟಾಗ ಮಾತ್ರ, ಹೆಚ್ಚು ಮಾರಾಟವಾದಾಗ ಮಾತ್ರ ಇದು ಅದಕ್ಕೆ ಕಸುಬದಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ಕೂಡ ಇನ್ನೂ ಹೆಚ್ಚು ಉತ್ತೇಜನ ಸಿಗ್ತಕ್ಕಂಥ ಕೆಲಸ ಆಗ್ಬೇಕು. ಆ ನಿಟ್ಟಿನಲ್ಲಿ ಇವತ್ತಿನ ಈ ಒಂದು 10 ದಿನದ ವಸ್ತು ಪ್ರದರ್ಶನ ಈ ಭಾಗದ ಜನರಿಗೆ ಅದಕ್ಕೆ ಒಂದು ವರವಾಗಲಿ, ಇದಕ್ಕೆ ಮಾರಾಟಕ್ಕೆ ಹೆಚ್ಚು ಉತ್ತೇಜನ ಕೊಡ್ತಕ್ಕಂಥ ರೀತಿಯಲ್ಲಿ ಮತ್ತು ಕಸುಬುದಾರರಿಗೆ ಹೆಚ್ಚು ಒಂದು ಸ್ಫೂರ್ತಿ ಕೊಡ್ತಕ್ಕಂಥ ರೀತಿಯಲ್ಲಿ ಈ ಒಂದು 10 ದಿನದ ಶಿಬಿರ ಯಶಸ್ವಿ ಆಗಲಿ ಅಂತ ಹೇಳಿ ವೇದಿಕೆ ಮೇಲೆ ಮತ್ತು ತಮ್ಮೆಲ್ಲರಿಗೂ ಇವತ್ತು ವಂದಿಸಿ ನನ್ನ ಮಾತುಗಳು ಮುಗಿಸ್ತೇನೆ.